ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 125. ಬೆಳಗಿನ ಜಾವ ಆಗುವ ವೇಳೆಗೆ ಶರದಿಗೆ ಚಳಿ ಹೆಚ್ಚಾಗಿ ಕಣ್ಣು ಬಿಟ್ಟಿದ್ದಳು. ಅವಳು ಕಣ್ಣು ಬಿಡುತ್ತಿದ್ದ ಹಾಗೆ ಯಾರದೋ ಹಿಡಿತದಲ್ಲಿ ಇರುವುದು ಅರಿವಾದಾಗ ಕಣ್ಣೆತ್ತಿ ನೋಡಿದರೆ ಧನುಷ್ ಎದೆಗೊರಗಿದ್ದಳು. ಅವಳ ಭುಜವನ್ನು ಬಿಗಿಯಾಗಿ ಬಳಸಿ ಕಣ್ಣು ಮುಚ್ಚಿದನು ಧನುಷ್. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಒದ್ದಾಡಿದವನು ಕೊನೆಗೂ ನಿದ್ದೆಯನ್ನು ತಡೆಯಲು ಆಗದೆ ಸ್ವಲ್ಪ ಹೊತ್ತಿನ ಮುಂಚೆ ನಿದ್ದೆಗೆ ಜಾರಿದನು. ಅಲ್ಲಿ ಕುಳಿತಿದ್ದವನು ಇಲ್ಲಿಗೆ ಹೇಗೆ ಬಂದ? ಇದೇನು ನನ್ನನ್ನು ಹೀಗೆ ಹಿಡಿದು ಮಲಗಿದ್ದಾನಲ್ಲ, ಏನಾದರೂ ಹೆದರಿಕೆಯಿಂದ ಇಲ್ಲಿ ಬಂದು ನನ್ನ ಬಳಿ ಮಲಗಿದ್ದಾನಾ? ಇಲ್ಲ, ಇವನಿಗೆ ಹೆದರಿಕೆಯಾ? ಬೇರೆಯವರನ್ನು ಎದುರಿಸುತ್ತಾನೆ ಅಷ್ಟೇ. ಎಲ್ಲೋ ನಾನು ತೂಕಡಿಸಿ ಬೀಳುತ್ತಿದ್ದೆ ಎನಿಸುತ್ತದೆ, ಅದಕ್ಕೆ ಹಿಡಿದು ಮಲಗಿದ್ದಾನೆ ಎಂದು ಹೇಳಿಕೊಳ್ಳುತ್ತಲೇ ಭುಜದ ಮೇಲಿದ್ದ ಅವನ ಕೈಯನ್ನು ಹಿಂದೆ ಸರಿಸಿ ನಿಧಾನವಾಗಿ ಅವನಿಂದ ದೂರ ಸರಿದು ಕುಳಿತಳು. ಶರದಿ ದೂರ ಸರಿಯುತ್ತಿದ್ದ ಹಾಗೆ ತನ್ನ ಎರಡು ಕೈಗಳನ್ನು ಎದೆಯ ಮೇಲೆ ಕಟ್ಟಿ ಹಾಗೆ ಮಲಗಿದನು. ಮಲಗಿದವನನ್ನೇ ಕಣ್ಣು ಮಿಟುಕಿಸದೆ ನೋಡಿದವಳು, ಹೇಗೆ ಮಲಗಿದ್ದಾನೆ ನೋಡು, ಹೀಗೆ ಮಲಗಿದ್ದಾಗ ಮಾತ್ರ ಮುಗ್ಧನಂತೆ ಕಾಣುತ್ತಾನೆ, ಆದರೆ ಎಚ್ಚರವಾದರೆ ಮಾತ್ರ ದೂರ್ವಾಸ ಮುನಿ ಇವನು, ಕೋಪ ಮಾತ್ರ ಮೂಗಿನ ತುದಿಯಲ್ಲಿಯೇ ಇರುತ್ತದೆ ಎಂದುಕೊಂಡಿದ್ದಳು. ಎಷ್ಟೇ ಆದರೂ ಅವನನ್ನು ಮನಸಾರೆ ಪ್ರೀತಿಸಿದವಳು. ಅವನನ್ನು ಮರೆಯಬೇಕು ಎಂದು ಎಷ್ಟೇ ಪ್ರಯತ್ನ ಮಾಡಿದರೂ ಅವಳಿಂದ ಸಾಧ್ಯವಾಗುತ್ತಿರಲಿಲ್ಲ. ಕೆಲವೊಮ್ಮೆ ಬೇಡ ಎಂದರೂ ಅವಳ ಮನಸ್ಸು ಅವನೆಡೆಗೆ ಜಾರುತ್ತದೆ. ಆದರೂ ತನ್ನ ಮನಸ್ಸಿಗೆ ತಾನೇ ಕಡಿವಾಣ ಹಾಕಿಕೊಂಡಿದ್ದಾಳೆ ಹುಡುಗಿ. ಸ್ವಲ್ಪ ಹೊತ್ತಿಗೆ ಧನುಷ್ಗೂ ಕೂಡ ಎಚ್ಚರವಾಗಿತ್ತು. ಕಣ್ಣು ಬಿಟ್ಟು ತನ್ನ ಎದುರಿಗೆ ಕುಳಿತಿರುವ ಶರದಿಯನ್ನು ನೋಡಿ ಆಗಲೇ ಎದ್ದು ಅಲ್ಲಿಗೆ ಹೋಗಿ ಕುಳಿತಿದ್ದಾಳೆ. ನಾನು ಇಲ್ಲಿ ಮಲಗಿದ್ದಕ್ಕೆ ನನ್ನ ಬಗ್ಗೆ ಏನೆಂದುಕೊಂಡಳೋ ಏನೋ, ಅವಳು ಏನಾದರೂ ತಿಳಿದುಕೊಂಡರೆ ನನಗೇನು ಎಂದು ಅವಳನ್ನೇ ನೋಡಿದರೆ ಶರದಿ ಮಾತ್ರ ಮುಖ ತಿರುಗಿಸಿ ಕುಳಿತಳು. ಬೆಳಗ್ಗೆ ಬೇಗ ಎದ್ದ ಆರಾಧ್ಯ ಸೀತಾ ಅವರಿಗೆ ಹೇಳಿ ಹಾಸ್ಪಿಟಲ್ಗೆ ತೆಗೆದುಕೊಂಡು ಹೋಗಲು ತಿಂಡಿಯನ್ನು ಮಾಡಿಸಿದಳು. ಅವಳ ತಂದೆ ತಾಯಿ ಇಬ್ಬರಿಗೆ ಹೇಳಿ ಡ್ರೈವರ್ ರಾಜಣ್ಣನ ಅವರ ಜೊತೆ ತಿಂಡಿಯನ್ನು ಹಿಡಿದು ಆಗಲೇ ಹಾಸ್ಪಿಟಲ್ಗೆ ಬಂದಿದ್ದಳು. ಎಷ್ಟು ಬೇಗ ಬಂದ ಆರಾಧ್ಯಳನ್ನು ನೋಡಿ ಆಶ್ಚರ್ಯವಾಗಿತ್ತು ಶರದಿಗೆ. ಆರಾಧ್ಯ, ಇಷ್ಟು ಬೆಳಗ್ಗೇನೆ ಬಂದಿದ್ದೀಯಾ ಎಂದಳು. ನಿಮಗೆ ತಿಂಡಿ ತೆಗೆದುಕೊಂಡು ಬಂದೆ ಶರದಿ ಎಂದಳು. ಕುಳಿತಲ್ಲಿಂದ ಮೇಲೆದ್ದ ಶರದಿಗೆ ತಲೆ ತಿರುಗಿದಂತಾಯಿತು. ಒಂದೇ ಬದಿಗೆ ವಾಲಿದವಳನ್ನು ಒಡನೆ ಹಿಡಿದ ಆರಾಧ್ಯ, ಶರದಿ ಏನಾಯಿತು ಎಂದು ಗಾಬರಿಯಾಗಿ ಕೇಳಿದಳು. ಏನಿಲ್ಲ ಆರಾಧ್ಯ, ರಾತ್ರಿ ಊಟ ಮಾಡಿಲ್ಲವಲ್ಲ, ಹಾಗಾಗಿ ಸುಸ್ತಾಗುತ್ತಿದೆ ಎಂದಳು. ಅಣ್ಣ, ರಾತ್ರಿ ಶರದಿಗೆ ಊಟ ತಂದು ಕೊಡಬಾರದಿತ್ತಾ ಎಂದು ಧನುಷ್ ಎಡೆಗೆ ತಿರುಗಿ ಹೇಳಿದರೆ ಅವನು ಮಾತ್ರ ಕೋಪದಿಂದ ಶರದಿಯನ್ನೇ ನೋಡಿದ.
ತಾನು ತಂದುಕೊಟ್ಟ ಊಟವನ್ನು ಅಹಂಕಾರದಿಂದ ಬಿಸಾಡಿ ಈಗ ಊಟ ತಿಂದಿಲ್ಲ ಎಂದು ಹೇಳುತ್ತಿದ್ದಾಳೆ, ಇಡಿಯಟ್ ಎಂದು ಮನದಲ್ಲಿಯೇ ಬೈದುಕೊಂಡಿದ್ದನು. ತಾನು ಊಟ ತಂದುಕೊಟ್ಟಿದ್ದನ್ನು ಶರದಿ ಅದನ್ನು ನಿರಾಕರಿಸಿದ್ದು ಈಗ ಆರಾಧ್ಯಳಿಗೆ ಹೇಳಿದರೆ ತಮ್ಮ ಇಬ್ಬರ ಮಧ್ಯೆ ಇರುವ ಮನಸ್ತಾಪ ತಿಳಿಯುತ್ತದೆ ಎಂದು ಏನೂ ಮಾತನಾಡದೆ ಹಾಗೆಯೇ ಸುಮ್ಮನಾದನು. ಶರದಿ, ಮೊದಲು ನೀನು ತಿಂಡಿ ಮಾಡುವಂತೆ ಬಾ ಎಂದು ಅವಳನ್ನು ಅಲ್ಲಿಂದ ಕರೆದುಕೊಂಡು ಹೋಗಿದ್ದಳು. ಶರದಿ ಎಷ್ಟೇ ಬೇಡ ಎಂದರೂ ಸಹ ಕೇಳದೆ ಆರಾಧ್ಯಳೆ ರಿಷಿಯ ಪೂರ್ತಿ ಹಾಸ್ಪಿಟಲ್ ಬಿಲ್ ಕಟ್ಟಿದ್ದಳು. ನಾನು ಕ್ಯಾಬ್ ಬುಕ್ ಮಾಡಿಕೊಂಡು ಅಣ್ಣನನ್ನು ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಶರದಿ ಹೇಳಿದರೂ ಸಹ ಅವಳು ಮಾತನ್ನು ಕೇಳದ ಆರಾಧ್ಯ ಧನುಷ್ ಕಾರಿನಲ್ಲಿಯೇ ಇಬ್ಬರನ್ನು ಅವರ ಮನೆಗೆ ಬಿಟ್ಟು ಹೋಗಿದ್ದರು. ಧನು, ಈಗ ರಿಷಿ ಹೇಗಿದ್ದಾನೆ ಎಂದು ಅವರು ಒಳಬರುತ್ತಲೇ ಸ್ಪಂದನ ಅವರು ಕೇಳಿದರೆ ಅವರ ಮಾತಿಗೆ ಉತ್ತರಿಸದೆ ಅವರನ್ನೇ ಕೋಪದಲ್ಲಿ ನೋಡಿಕೊಂಡು ತನ್ನ ಕೋಣೆಗೆ ಹೋಗಿದ್ದನು. ಇಡೀ ರಾತ್ರಿ ಹಾಸ್ಪಿಟಲ್ನಲ್ಲಿ ಉಳಿಯುವಂತೆ ಮಾಡಿದ ತನ್ನ ತಾಯಿಯ ಮೇಲೆ ಆಗಲೇ ಕೋಪಗೊಂಡಿದ್ದಾನೆ. ಆರಾಧ್ಯ ಧನು ಯಾಕೆ ಕೋಪ ಮಾಡಿಕೊಂಡಿದ್ದಾನೆ ಎಂದರು. ರಾತ್ರಿ ನೀವು ಹಾಸ್ಪಿಟಲ್ನಲ್ಲಿ ಉಳಿಯಲು ಹೇಳಿದ್ದಕ್ಕೆ ಅಣ್ಣ ಕೋಪ ಮಾಡಿಕೊಂಡಿದ್ದಾನೆ ಮಮ್ಮಿ ಎಂದು ನಗುತ್ತಲೇ ಹೇಳಿದಳು. ರಿಷಿ ಹೇಗಿದ್ದಾನೆ ಎಂದು ಮಗಳನ್ನೇ ಕೇಳಿದರು. ಹಾ ಮಮ್ಮಿ, ಚೆನ್ನಾಗಿದ್ದಾರೆ, ಮನೆಗೆ ಬಿಟ್ಟು ಬಂದ್ವಿ ಎಂದಳು. ಇತ್ತ ರೂಮಿಗೆ ಬಂದವನು ನಿನ್ನೆಯಿಂದ ಹಾಸ್ಪಿಟಲ್ನಲ್ಲಿ ಇದ್ದಿದ್ದಕ್ಕೆ ಎಷ್ಟೊತ್ತಿಗೆ ಸ್ನಾನ ಮಾಡುತ್ತೇನೋ ಎನ್ನುವಂತಾಗಿ ಬಚ್ಚಲ ಮನೆಗೆ ಹೊಕ್ಕು ಬಿಸಿ ನೀರಿನಲ್ಲಿ ಸ್ನಾನ ಮಾಡಿದವನಿಗೆ ಇಡೀ ದೇಹವೇ ಹಗುರವಾದಂತಾಯಿತು. ರಾತ್ರಿಯೆಲ್ಲ ನಿದ್ದೆ ಇಲ್ಲದಿದ್ದರಿಂದ ಆಗಲೇ ಕಣ್ಣು ಎಳೆಯಲು ಶುರುವಾಯಿತು. ಊಟವನ್ನು ಕೂಡ ಮಾಡದೆ ಹಾಗೆ ಹಾಸಿಗೆಗೆ ಉರುಳಿದನು. ಹಾಸಿಗೆ ಮೇಲೆ ಉರುಳಿದವನಿಗೆ ಹಾಸ್ಪಿಟಲ್ನಲ್ಲಿ ರಿಷಿಯ ಬಳಿ ಆರಾಧ್ಯ ಆಡಿದ ಮಾತುಗಳೇ ಅವನ ನೆನಪಿಗೆ ಬರುತ್ತಿದ್ದವು. ಆರಾಧ್ಯ ಅಷ್ಟು ಸುಲಭವಾಗಿ ರಿಷಿಯಿಂದ ದೂರ ಉಳಿಯುವುದಿಲ್ಲ ಎಂದು ಅರಿವಾಗಿತ್ತು ಅವನಿಗೆ. ಅದೇ ಯೋಚನೆಯಲ್ಲಿ ಹಾಗೆ ಕಣ್ಣು ಮುಚ್ಚಿ ಮಲಗಿದನು. ಹಾಸ್ಪಿಟಲಿಂದ ಬಂದು ಕೋಣೆಗೆ ಹೋದವನು ಹೊರಗೆ ಬಂದೇ ಇಲ್ಲ ಎಂದು ಯೋಚಿಸಿದ ಸ್ಪಂದನ ಅವರು ಅವನ ಕೋಣೆಗೆ ಹೋಗಿ ನೋಡಿದರೆ ಸೊಂಪಾದ ನಿದ್ರೆಯಲ್ಲಿದ್ದನು. ಆಗಲೇ ಸಮಯ ಮಧ್ಯಾಹ್ನ 3 ಗಂಟೆಯಾಗಿದ್ದರಿಂದ ಅವನು ಊಟ ಮಾಡಿಲ್ಲ ಎಂದು ಯೋಚಿಸಿ ಅವನ ಬಳಿಗೆ ಹೋಗಿ ಕುಳಿತು ಧನು ಎಂದು ನಿಧಾನವಾಗಿ ಅವನನ್ನು ಏಳಿಸಿದ್ದರು. ತಾಯಿಯ ಧ್ವನಿಗೆ ಕಣ್ಣು ಬಿಟ್ಟವನು ಮಮ್ಮಿ ಎಂದು ಹೇಳುತ್ತಾ ಅವರ ಕೈ ಹಿಡಿದು ತನ್ನ ಎದೆಯ ಮೇಲೆ ಇರಿಸಿಕೊಂಡವನು, ತುಂಬ ನಿದ್ದೆ ಬರುತ್ತಿದೆ ಮಮ್ಮಿ, ಮಲಗಬೇಕು ಎಂದು ಮತ್ತೆ ಕಣ್ಣು ಮುಚ್ಚಿದನು. ಧನು, ಇಷ್ಟರ ತನಕ ನಿದ್ದೆ ಮಾಡಿದ್ದು ಸಾಕು, ಊಟ ಮಾಡದೆ ಹಾಗೆ ಮಲಗಿದ್ದೀಯ, ಎದ್ದು ಊಟ ಮಾಡು ಎಂದರು. ಊಟ ಬೇಡ ಮಮ್ಮಿ, ನಾನು ಮಲಗುತ್ತೇನೆ ಎಂದು ಮತ್ತೆ ಮಲಗಿದನು. ಮಗುವಂತೆ ಮಲಗಿದ್ದ ಮಗನನ್ನು ನೋಡಿದವರು, ಧನು, ನೀನೆಷ್ಟೇ ಬೇಗ ಕೋಪ ಮಾಡಿಕೊಂಡರೂ ಅಷ್ಟೇ ಬೇಗ ನಿನ್ನಿಂದ ಕೋಪ ಇಳಿದು ಹೋಗುತ್ತದೆ.
ಕೋಪಿಷ್ಟ ಧನುವಿನ ಹಿಂದೆ ಒಬ್ಬ ಮುಗ್ಧ ಮಗುವಿನ ಮನಸ್ಸಿದೆ ಎಂದು ಹೇಳಿ ಅವನ ಹಣೆಗೆ ಪುಟ್ಟ ಮುತ್ತನ್ನಿರಿಸಿದರು. ಅವರು ಮುತ್ತು ಕೊಡುತ್ತಿದ್ದ ಹಾಗೆ ಪೂರ್ತಿಯಾಗಿ ಎಚ್ಚರವಾದವನು, ಇದೇನು ಮಮ್ಮಿ, ನನ್ನ ಮೇಲೆ ಇವತ್ತು ಪ್ರೀತಿ ಜಾಸ್ತಿಯಾಗಿದೆ ಎಂದು ನಕ್ಕನು. ನಿನ್ನ ಮೇಲೆ ಯಾವತ್ತೂ ಪ್ರೀತಿ ಕಡಿಮೆಯಾಗುವುದಿಲ್ಲ ಕಣೋ, ಕೆಲವೊಮ್ಮೆ ನನಗೆ ಕೋಪ ಭರಿಸುತ್ತೀಯ ಅಷ್ಟೇ ಎಂದು ಸ್ಪಂದನ ಅವರು ಕೂಡ ನಕ್ಕರು. ತಾಯಿಯ ಮಾತಿಗೆ ಅವನ ನಿದ್ದೆಯ ಮಂಪರು ಪೂರ್ತಿಯಾಗಿ ಹಾರಿಹೋಗಿ ಎದ್ದು ಕುಳಿತನು. ಅವನನ್ನು ಬಲವಂತ ಮಾಡಿ ಊಟಕ್ಕೆ ಕರೆತಂದಿದ್ದರು. ಅವನು ಊಟ ಮಾಡುವಾಗ ಫ್ಯಾಕ್ಟರಿಯಿಂದ ಮಿಥುನ್ ಅವರು ಬಂದಿದ್ದರು. ಬಂದವರು ಮಗನ ಪಕ್ಕ ಕುಳಿತು, ಇದೇನು ಧನು, ಈಗ ಊಟ ಮಾಡುತ್ತಿದ್ದೀಯಾ ಎಂದರು. ಅಣ್ಣ ಹಾಸ್ಪಿಟಲ್ನಲ್ಲಿ ರಾತ್ರಿ ಎಲ್ಲ ನಿದ್ದೆ ಮಾಡದೆ ಇದ್ದಿದ್ದರಿಂದ ಮಲಗಿ ಈಗ ಎದ್ದಿದ್ದಾನೆ ಪಪ್ಪ, ಅದಕ್ಕೆ ಈಗ ಊಟ ಮಾಡುತ್ತಿರುವುದು ಎಂದು ಹೇಳುತ್ತಲೇ ಅಲ್ಲಿಗೆ ಆರಾಧ್ಯ ಕೂಡ ಬಂದಿದ್ದಳು. ಅಣ್ಣ ನೈಟ್ ಫುಲ್ ಅದು ಹೇಗೆ ಹಾಸ್ಪಿಟಲ್ನಲ್ಲಿ ಇದ್ದೆ ನನಗಂತೂ ಗೊತ್ತಿಲ್ಲ, ನನಗಂತೂ ಹಾಸ್ಪಿಟಲ್ ಸ್ಮೆಲ್ನಲ್ಲಿ ಅರೆಗಳಿಗೆ ಕೂಡ ಇರಲು ಆಗುವುದಿಲ್ಲ ಎಂದು ಮುಖ ಕಿವುಚುತ್ತಲೇ ಅಲ್ಲಿಗೆ ಬಂದ ಅನತಿ ಹೇಳಿದಳು. ಅನತಿ, ಪಾಪ ಶರದಿಗೆ ಸಹಾಯ ಮಾಡುವವರು ಯಾರೂ ಇಲ್ಲ, ಅದಕ್ಕೆ ನಾನೇ ಇವನನ್ನು ಹಾಸ್ಪಿಟಲ್ನಲ್ಲಿ ಇರು ಎಂದು ಹೇಳಿದ್ದು. ಈಗ ಇವನು ಎದ್ದು ಬಂದಾಯಿತಲ್ಲ, ಈ ವಿಷಯವನ್ನು ಬಿಟ್ಟು ಬಿಡು ಎಂದರು. ಪಪ್ಪ, ರಿಷಿ ಮೇಲೆ ಅಟ್ಯಾಕ್ ಮಾಡಿಸಿದವರು ಯಾರು ಎಂದು ತಿಳಿಯಿತಾ ಎಂದು ಊಟ ಮಾಡುತ್ತಲೇ ಕೇಳಿದನು. ಧನುಷ್ನ ಮಾತಿಗೆ ಮಿಥುನ್ ಅವರು ಮೌನವಾದರು. ಅವರು ಮಾತನಾಡದೇ ಇರುವುದನ್ನು ನೋಡಿದವನು, ಯಾಕೆ ಪಪ್ಪ, ಏನಾಯಿತು? ಅವರು ಯಾರು ಎಂದು ಇನ್ನೂ ಗೊತ್ತಾಗಲಿಲ್ಲವಾ ಎಂದನು. ಮಿಥುನ್ ಅವರು ಬೇಗ ಮನೆಗೆ ಹೊರಟು ಬರುವ ಕಾರಣವೇ ಇದು. ಅವರು ಫ್ಯಾಕ್ಟರಿಯಲ್ಲಿದ್ದಾಗಲೇ SI ಅವರಿಗೆ ಕರೆ ಮಾಡಿ ರಿಷಿ ಮೇಲೆ ಅಟ್ಯಾಕ್ ಮಾಡಿಸಿದವರು ಯಾರು ಎಂದು ಹೇಳಿದ್ದರು. ಗೊತ್ತಾಗಿದೆ ಧನು, SI ನನಗೆ ಕಾಲ್ ಮಾಡಿದ್ರು. ಈಗಾಗಲೇ ಆ 6 ಜನ ರೌಡಿಗಳನ್ನು ತಂದು ಸ್ಟೇಷನ್ನಲ್ಲಿ ಸೆಲ್ ಒಳಗಡೆ ಹಾಕಿದ್ದಾರಂತೆ. ಆ ರೌಡಿಗಳಿಗೆ ಹಣ ಕೊಟ್ಟು ರಿಷಿಯನ್ನು ಕೊಲ್ಲಲು ಹೇಳಿದ್ದಾರೆ ಎಂದರು ಬೇಸರದಲ್ಲಿ. ತಂದೆಯ ಬಾಯಿಯಿಂದ ರಿಷಿಯನ್ನು ಕೊಲ್ಲಲು ಎಂಬ ಪದವನ್ನು ಕೇಳಿಯೇ ಆರಾಧ್ಯಳ ಹೃದಯ ನಡುಗಿತು. ತನ್ನ ತಂದೆಯ ಬಳಿಗೆ ಬಂದು ಕುಳಿತಿದ್ದವರ ಭುಜದ ಮೇಲೆ ಕೈ ಇರಿಸಿ, ಪಪ್ಪ, ಯಾರು ಅದು ಎಂದಳು. ಇನ್ಯಾರು ಆರಾಧ್ಯ, ನಿನ್ನ ಎತ್ತವಳು ಆ ಸೊನಾಲಿ, ಆ ರೌಡಿಗಳಿಗೆ ಸುಪಾರಿ ಕೊಟ್ಟಿರುವುದಂತೆ ಎಂದರು. ಸೊನಾಲಿಯ ಹೆಸರು ಹೇಳುತ್ತಿದ್ದ ಹಾಗೆ ಅಲ್ಲಿದ್ದ ಎಲ್ಲರಿಗೂ ಆಶ್ಚರ್ಯವಾಗಿತ್ತು. ಒಂದು ಹೆಣ್ಣು ಒಬ್ಬ ಮನುಷ್ಯನನ್ನು ಕೊಲ್ಲಲು ಸುಪಾರಿ ಕೊಡುವುದು ಅಂದರೆ ಏನು? ಏನು ಹೇಳುತ್ತಿದ್ದೀರಾ? ಸೊನಾಲಿ ಯಾಕೆ ಹಾಗೆ ಮಾಡುತ್ತಾಳೆ ಎಂದರು ಸ್ಪಂದನ. ಸ್ಪಂದನ, ಅವಳಿಗೆ ಮುದ್ದು ರಿಷಿಯನ್ನು ಪ್ರೀತಿಸುವುದು ಇಷ್ಟ ಇಲ್ಲ. ಅಲ್ಲದೆ ತನ್ನ ಮಗಳು ಬಡವನನ್ನು ಮದುವೆಯಾಗುತ್ತಾಳೆ ಎನ್ನುವ ಕೋಪದಿಂದ ಹೀಗೆ ಮಾಡಿದ್ದಾಳೆ. ರಿಷಿ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡುತ್ತಿದ್ದ ಹಾಗೆ ಆ ಸೊನಾಲಿಯನ್ನು ಅರೆಸ್ಟ್ ಮಾಡುತ್ತೇವೆ ಎಂದು SI ಹೇಳಿದ್ದಾರೆ ಎಂದರು.
ಆರಾಧ್ಯಳ ನರ ನರವೆಲ್ಲ ಕೋಪದಿಂದ ಕುದ್ದು ಹೋಗಿತ್ತು. ಪಪ್ಪ, ನಿಮಗೆ ಅವರ ಮನೆಯ ಅಡ್ರೆಸ್ ಗೊತ್ತಲ್ವಾ ಎಂದಳು. ಹ್ಞೂ ಮುದ್ದು, ಗೊತ್ತು ಎಂದರೆ, ರಾಜಣ್ಣನಿಗೆ ಅಡ್ರೆಸ್ ಹೇಳಿ, ನಾನೀಗಲೇ ಅವರ ಮನೆಗೆ ಹೋಗಬೇಕು ಎಂದಳು. ಈಗಾಗಲೇ ಅವಳ ಕಣ್ಣುಗಳು ಜ್ವಾಲೆಯಾಗಿ ಉರಿಯುತ್ತಿದ್ದವು. ರಾಜಣ್ಣನಿಗೂ ಕೂಡ ಅವರ ಮನೆಯ ಅಡ್ರೆಸ್ ಗೊತ್ತು ಮುದ್ದು, ಕರೆದುಕೊಂಡು ಹೋಗು ಎಂದರು. ರೀ, ಏನು ಮಾತನಾಡುತ್ತಿದ್ದೀರಾ ನೀವು? ಆರಾಧ್ಯ ಅಲ್ಲಿಗೆ ಹೋಗುವುದಾ? ಬೇಡ ಆರಾಧ್ಯ, ಇದನ್ನು ಪೊಲೀಸಿನವರು ನೋಡಿಕೊಳ್ಳುತ್ತಾರೆ, ನೀನು ಮಾತ್ರ ಅಲ್ಲಿಗೆ ಹೋಗಬೇಡ ಎಂದರು ಸ್ಪಂದನ. ಇಲ್ಲ ಮಮ್ಮಿ, ನಾನು ಅವರ ಜೊತೆ ಮಾತನಾಡಲೇಬೇಕು ಎಂದು ಅಲ್ಲಿಂದ ಹೊರಡುವವಳನ್ನು ತಡೆದ ಧನುಷ್, ಮುದ್ದು ನಾನು ಬರ್ತೀನಿ ನಿಂತ್ಕೋ ಎಂದರೆ, ಬೇಡ ಅಣ್ಣ, ಇದು ನನ್ನಿಂದ ಶುರುವಾದ ತೊಂದರೆ, ನಾನೇ ಇದಕ್ಕೆ ಅಂತ್ಯ ಆಡುತ್ತೇನೆ ಎಂದು ಕೋಪದಲ್ಲಿಯೇ ಹೇಳಿ ಅಲ್ಲಿಂದ ನಿಲ್ಲದೆ ಹೊರಟಿದ್ದಳು. ರೀ, ತುಂಬ ಕೋಪ ಮಾಡಿಕೊಂಡು ಹೋಗುತ್ತಿದ್ದಾಳೆ, ಅವಳನ್ನು ತಡೆಯಿರಿ ಎಂದು ಸ್ಪಂದನ ಭಯದಲ್ಲಿಯೇ ಹೇಳಿದರೆ, ಹೋಗಲಿ ಬಿಡು ಸ್ಪಂದನ, ಆ ಸೊನಾಲಿ ನಾವು ಹೇಳಿದರೆ ಬುದ್ಧಿ ಕಲಿಯುವುದಿಲ್ಲ, ಅವಳಿಗೆ ನನ್ನ ಮಗಳೇ ಸರಿ ಎಂದರು. ಅಂದು ಸೊನಾಲಿಯ ಎದುರಿಗೆ ನಿಂತು ಧೈರ್ಯವಾಗಿ ಮಾತನಾಡಿದ ಆರಾಧ್ಯಳನ್ನು ನೋಡಿದವರು, ಯಾರೇ ಬಂದರೂ ನನ್ನ ಮಗಳ ಮನಸ್ಸನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎನ್ನುವ ನಂಬಿಕೆಯಿಂದ ಸುಮ್ಮನಾಗಿದ್ದರು. ಅವತ್ತು ನಾನು ಬರೀ ರಿಕ್ವೆಸ್ಟ್ ಕೊಡದೆ ಮಾತನಾಡಿದ್ದಕ್ಕೆ ನನ್ನ ಮೇಲೆ ಕೋಪ ಮಾಡಿಕೊಂಡು ಹೊಡೆದಳು ಅಕ್ಕ. ಅಂಥದ್ದರಲ್ಲಿ ನೀವು ಮಾಡಿರುವ ಕೆಲಸಕ್ಕೆ ನಿಮ್ಮನ್ನು ಸುಮ್ಮನೆ ಬಿಡುತ್ತಾಳಾ ಸೊನಾಲಿ ಆಂಟಿ? ಇವತ್ತು ನಿಮ್ಮ ಕತೆ ಮುಗಿಯಿತು ಎಂದು ಮನದಲ್ಲಿ ಹೇಳಿಕೊಂಡಿದ್ದಳು ಅನತಿ. ಮುಂದುವರೆಯುವುದು. ಧನ್ಯವಾದಗಳು.